ಆದರೆ ಮುಂದಿನ ವರ್ಷ ವಾರದಲ್ಲಿ ಇಲ್ಲಾಂದರೆ ಎರಡು ವಾರಕ್ಕೆ ಒಂದು, ಗೊತ್ತಿಲ್ಲ, ಅವರು ಹೇಳ್ತಾರೆ, ಫಿಕ್ಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕಲಿಕೆಗೂ ತೊಂದರೆ ಆಗಬಾರ್ದು. ಒಂದು ಪೀರಿಯಡ್ಡು ಮಾರಲ್ ಸೈನ್ಸ್ ಬಗ್ಗೆ ಚರ್ಚೆ ಆಗ್ತದೆ ಮತ್ತು ಬೇರೆ ಬೇರೆ ವಿಚಾರನೂ ಕೂಡ. ಇದೆಲ್ಲದೂ ಕೂಡ ನಾವು ಮಾಡಬೇಕು ಅಂಥೇಳಿ ಅದನ್ನು ಕೂಡ ನಾವು ಮಾಡಿದ್ದೀವಿ. ನಾವು ಅದು ಅದನ್ನು ಸುಮ್ಮನೆ ಬೇಕು ಅಂತ ಹೇಳಬೇಕಾ ಯಾವ ಯಾವ ಪಾಯಿಂಟ್ಸಲ್ಲಿ ನಾವು ಮಾಡಿದ್ದೀವಿ ಅಂತ? ಏನು not necessary ಇದೆ ಇದೆಯಲ್ಲ. ಸೊ ಮತ್ತು ನಾನು ಟೈಮ್ ತೊಗೊಳೋದಕ್ಕೆ ಹೋಗೋದಿಲ್ಲ, because ನೀವು ಬೇರೆ ಕಡೆ ಹೋಗಬೇಕಾಗುತ್ತೆ. ಮತ್ತು ಆಮೇಲೆ ಹಾಂ ಶಿಕ್ಷಕರ ನೇಮಕಾತಿದ್ದು ನೀವು ಕೇಳ್ತೀರಾ, ಎರಡೇ ವರ್ಡು. ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಜಸ್ಟಿಸ್ ನಾಗಮೋಹನ್ ದಾಸ ಕರೆಕ್ಟ್, ಹಾಂ ವರದಿ ಎಲ್ಲ ಕೊಟ್ಟಿದ್ದಾರೆ. ನಮ್ಮದೆಲ್ಲ ಈಗ ಫ್ರೀಡಮ್ ಇದೆ. ಸುಮಾರು ಹದಿಮೂರು ಸಾವಿರ ಚಿಲ್ಲರೆ, ಐದು ಸಾವಿರ ಚಿಲ್ಲರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಸೊ ಇನ್ನು ಐದು ಸಾವಿರ ಇಡೀ ಕರ್ನಾಟಕಕ್ಕೆ ಸಿ ತಗೊಳ್ಬೋದು ಅಂಥೇಳಿ ಆವಾಗಲೇ ಹೇಳಿದರು ನಮಗೆ. ಸುಮಾರು ಹದಿಮೂರು ಅಲ್ಲಿ ಹದಿಮೂರು ಸಾವಿರ ಬರುತ್ತೆ ಈ ಪಿ ಯು ಸಿದು ಎಲ್ಲ ಸೇರಿದರೆ. ಮತ್ತು ಅನುದಾನಿತ ಶಾಲೆ ಅದು ಕೂಡ ಈಗ ಓಪನ್ ಅಪ್ ಆಯಿತು, ಅದು ಕೂಡ ಐದು ಸಾವಿರ ಚಿಲ್ಲರೆನೇನೋ ಇಲ್ಲ ಆರು ಸಾವಿರ ಬರ್ಬೋದು. ಟೋಟ್ಲ್ ಎಲ್ಲ ಸೇರಿ ಒಂದು ಹದಿನೆಂಟು ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟು. ಈಗ ಫಸ್ಟ್ ಎಲ್ ಹೇಗಿದ್ರು ಟಿ ಇ ಟಿ ಮಾಡಲೇಬೇಕು ನವಂಬರ್, ಯಾಕೆಂದರೆ ಈಗ ಅದೆಲ್ಲ ಕ್ವಶನ್ ಪೇಪರು ಅದೆಲ್ಲ ಸೆಟ್ ಮಾಡಬೇಕು. ಅದು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ನಂಗೆ ಗೊತ್ತಿಲ್ಲ, ಅದು ಕಮಿಷನರ್ ಅವರು ಹೆಡ್ ಮಾಡ್ತಾರೆ ಮತ್ತು ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ. ನವಂಬರ್ ಎಂಡ್ ಇಲ್ಲಾಂದರೆ ಫಸ್ಟ್ ವೀಕ್ ಆಫ್ ಡಿಸೆಂಬರಲ್ಲಿ ಟಿ ಇ ಟಿ ನಡೆಯುತ್ತೆ. ಅದಾದಮೇಲೆ ಸಿ ಇ ಟಿದು ಕೂಡ ಅದು ಕಂಟಿನ್ಯೂ ಮಾಡ್ತಕ್ಕಂಥದ್ದು. They are all ready, ಅದನ್ನು ಕೂಡ ಇವಾಗ ಬೆಳಗ್ಗೆ ಬ್ರೀಫಿಂಗ್ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ ಟಿ ಇ ಟಿ ಮಾಡಿ ನವಂಬರ್ ಎಂಡ್ ಒಳಗೆ ಅವ್ರು ಏನೇನು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಯಾಕಂದರೆ ಪಾಪ ಎಲ್ಲ ತುಂಬ ಜನರು ಕಾಯ್ತಾ ಇದ್ದಾರೆ, ಅವರಿಗೂ ಕೂಡ ಮಾಡಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೇ ಇವರೆಲ್ಲರೂ ಕೂಡ ಪಾಠವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ತಂದರೆ ಸುಮಾರು ಹದಿನೆಂಟು ಸಾವಿರ ಟೀಚರ್ಸ್ is very big, one of the biggest recruitment ಆಗ್ತದೆ. ಅದು ಒಂದು ಹಿಸ್ಟ್ರಿನೂ ಕೂಡ ಆಗ್ತದೆ, ಅದು ಸುಧಾರಣೆಯೂ ಕೂಡ ತರ್ತದೆ. ಆವಾಗ ಗೆಸ್ಟ್ ಟೀಚರ್ಸ್ ಪಾಪ ಎಷ್ಟೋ ಜನರು ಸೇವೆ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಮತ್ತು ಕಲ್ತಿರ್ತಕ್ಕಂಥ ಮಕ್ಕಳಿಗೂ ಕೂಡ ವಿದ್ಯಾರ್ಥಿಗಳಿಗೆ ಸಹಕಾರ ಆಗ್ತಕ್ಕಂಥದ್ದು ವ್ಯವಸ್ಥೆ ಕೂಡ ಆಗ್ತದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾಳ ಸಂತೋಷ ಆಗುತ್ತೆ ಪಬ್ಲಿಕ್ ಅವ್ರ ಜೊತೆಗೆ ಒಪಿನಿಯನ್ ತೊಗೊಂಡು ನಾವು ಮಾಡ್ತಾ ಇರೋದು. But it's a big leap as far as and future. ಈಗ ಸುಮ್ಮನೆ ನೋಡಿ, ಈ ಮುನ್ನೂರು ಎಂಟುನೂರು ಮುಂದಿನ ವರ್ಷದಿಂದ ಅದು ಕ್ರಮೇಣ ಆದರೆ ಇನ್ನು ಒಂದು ವರ್ಷ ಎರಡು ವರ್ಷಕ್ಕೆ ನಾವು ಸಾವಿರದ ಇನ್ನೂರು ಮಕ್ಕಳು ಬಂದರೆ ಎಷ್ಟಾಗುತ್ತೆ? ಸುಮಾರು ಹದಿನಾಲ್ಕು ಲಕ್ಷ ಮಕ್ಕಳು ಬರೀ ಒಂದು ಸಾವಿರ ಚಿಲ್ಲರೆ, ಒಂದು ಸಾವಿರದ ಒಂದುನೂರು ಶಾಲೆಯಲ್ಲಿ ಇರ್ತಾರಂದರೆ ನಾವೇನು we are dropping down in admission.